Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಏನೋ ಉಂಡೆ ಹಿಡ್ಕೊಬಂದ್ಬಿಟ್ಟಾರಲ್ಲ ಕೈಯಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ನಿಮಗೆ ತುಂಬ ಟೇಸ್ಟಿಯಾದ, ವಂಡರ್ಫುಲ್ ಆದ, ಆಮೇಲೆ ಈಸಿಯಾಗಿ ಹತ್ತೇ ನಿಮಿಷದಲ್ಲಿ ಮಾಡ್ಬೋದು. ಆಮೇಲೆ ತುಂಬ ಪ್ರೋಟೀನ್ ಭರಿತವಾದ, ಐರನ್ ಕಂಟೆಂಟು ತುಂಬ ಪೌಷ್ಟಿಕವಾದ ಐಟಮ್ಸ್ ಇದು ಶೇಂಗಾದ ಉಂಡೆ. ಆಮ್ಯಾಗ ಬೆಲ್ಲ ಶೇಂಗಾ ಹಾಕಿ ಮಾಡೋ ಅಂಥದ್ದು ತುಂಬ ಒಳ್ಳೇದು ಆರೋಗ್ಯಕ್ಕೂ, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಇದನ್ನು ಯಾವ ಥರ ಮಾಡೋದು ಏನಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಶೇಂಗಾ ಒಂದು ಹುರ್ಕೊಂಬಿಟ್ರೆ ಕೆಲಸ ಫುಲ್ ಈಸಿ ಆಕೈತಿ, ಆಮೇಲೆ ಟೇಸ್ಟಿಯಾಗಿರ್ತೈತಿ, ಭಾಳ ತುಂಬ ಚೆನ್ನಾಗಿರ್ತಾವೆ ಶೇಂಗಾದ ಉಂಡೆ. ಯಾವ ಥರ ಮಾಡೋದು ಏನು ತೋರಿಸ್ತೀನಿ ನೋಡೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಸಿಂಪಲಾಗಿ ಟೇಸ್ಟಿಯಾಗಿ ಶೇಂಗಾದ ಉಂಡೆ ಹೆಲ್ತಿಯಾಗಿ ಮಾಡೋಂಥದ್ದು ಹೆಂಗಂತ ತೋರಿಸ್ತೀನಿ. ಅದು ತುಂಬ ಹೆಲ್ತಿಗೆ ಒಳ್ಳೇದಿದು ಶೇಂಗಾದ ಉಂಡೆ. ಆಮ್ಯಾಗ ಸಿಂಪಲಾಗಿ ಮಾಡ್ಬೋದು, ಟೇಸ್ಟಿಯಾಗಿಯೂ ಇರ್ತೈತಿ, ಬೇಗ ದಿಢೀರ್ ಆಗ್ತೈತಿ. ಮೊದಲಿಗೆ ನೋಡಿ, ಏನಿಲ್ಲ ಇದಕ್ಕೆ ಭಾಳ ಏನು ಐಟಮ್ಸ್ ಇಲ್ಲ. ಒಂದು ಕೆ ಜಿ ಶೇಂಗಾ ತೊಗೊಂಡಿದ್ದೀನಿ, ಒಂದು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ, ಆಮ್ಯಾಗ ಏಲಕ್ಕಿ ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಐಟಮ್ಸು. ಎಷ್ಟು ಟೇಸ್ಟ್ ಆಗತ್ತಂದರೆ ಈ ಉಂಡೆ ನೀವು ಮಾಡ್ಕೊಂಡು ನೋಡಿರಿ ತಿಂದು. ಇದು ಐರನ್ ಕಂಟೆಂಟ್ ಕಮ್ಮಿ ಇದ್ದವರಿಗೆ ಶಕ್ತಿ ಭಾಳ ಶಕ್ತಿ ಕೊಡ್ತೈತಿ ಶೇಂಗಾ. ಹಾಗಾಗಿ ಶೇಂಗಾದ ಉಂಡೆ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಶುಗರ್ ಇದ್ದವರಿಗೆಲ್ಲ ಮತ್ತೆ ನಾನು ಹೇಳ್ತಾ ಇರೋದು. ಬನ್ನಿ ಮೊದಲು ಶೇಂಗಾ ಹುರ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಗ್ಯಾಸ್ ಆನ್ ಮಾಡ್ತೀನಿ. ಈಗ ಸ್ವಲ್ಪ ಸ್ವಲ್ಪ ಶೇಂಗಾ ಹಾಕ್ಕೊಂಡು ಹುರ್ಕೊಳ್ಳೋಣ. ಭಾಳ ಸಣ್ಣದ ನೋಡಿ ಶೇಂಗಾ, ಇಲ್ಲಾಂದ್ರೆ ಇಡಾಗಲ್ಲ. ಏನಂತ ನೋಡಿ ಫ್ರೆಂಡ್ಸ್, ಇಷ್ಟ ಆದ್ರಾಯ್ತು, ತೆಗೆದ್ಬಿಡೋಣ. ಮತ್ತು ಇವಿಷ್ಟು ಹಾಕಿ ಹುರ್ಕೊಳ್ಳೋಣ.
ಈಗ ನೋಡಿ ಫ್ರೆಂಡ್ಸ್, ಇವೆಲ್ಲ ಶೇಂಗಾ ಹುರ್ದಿದ್ದೀನಲ್ಲ, ಸ್ವಲ್ಪ ತಣ್ಣಗಾಗ್ಬಿಟ್ಟಿದೆ, ತಣ್ಣಗಾಗಿದಾವು. ಇವನ್ನೇನು ಸಿಪ್ಪಿ ಗಿಪ್ಪಿ ಏನು ತೆಗಿಯಂಗಿಲ್ಲ ನಾನು, ಹಿಂಗೆ ಮಾಡಿಬಿಡ್ತೀನಿ. ಈ ಥರನೇ ಮಾಡಬೇಕು, ಸಿಪ್ಪಿ ಹಾಕಿ ಸಿಪ್ಪಿ ತೆಗೆದು ಮಾಡಬಾರ್ದು. ಸಿಪ್ಪಿ ಒಳಗೂ ಶಕ್ತಿ ಇರ್ತೈತಿ, ಹಂಗಾಗಿ ಸಿಪ್ಪಿ ಸಮೇತ ಉಂಡೆ ಕಟ್ತೀನಿ. ಈಗ ನೋಡಿ, ಇಷ್ಟು ಶೇಂಗಾ ಹಾಕ್ಯಂತೀನಿ, ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕ್ಯಂತೀನಿ, ಜಜ್ಜಿ ಇಟ್ಕೊಂಡಿರೋಂಥ ಬೆಲ್ಲ. ನಿಮಗೆ ಸಿಹಿ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಯಬೋದು, ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕ್ಯಬೋದು. ನೀವು ಸಿಹಿ ಹೆಂಗೆ ತಿಂತೀರಿ ಅದ್ರ ಮೇಲೆ ಡಿಪೆಂಡು. ಈಗ ನಾನು ಸಿಪ್ಪಿ ಸಮೇತ ಏಲಕ್ಕಿ ಹಾಕ್ಯಂತೀನಿ. ಈಗ ಇದನ್ನು ಮಿಕ್ಸಿ ಮಾಡೋಣ.
ಇಲ್ಲ ಕೈ ಹೋಗ್ಬೇಕನ ಅಲ್ಲೇ.
ನೋಡಿ, ಇನ್ನು ಸ್ವಲ್ಪ ಆಗಲಿ. ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಸಣ್ಣ ಆಗ್ಬೇಕು, ಅಂದರೆ ಉಂಡೆ ಕಟ್ಟೋಕೆ ಚೆನ್ನಾಗೈತಿ. ಈ ಥರ ಉಂಡೆ ಕಟ್ಬೋದು, ಈ ಥರ ಆಗ್ಬೇಕು ಸಣ್ಣ. ಈ ಥರ ಎಲ್ಲ ಮಿಕ್ಸಿ ಮಾಡ್ಕೊಂಡು ಇಲ್ಲೊಂದು ಬುಟ್ಟಿ ಒಳಗೆ ಹಾಕ್ಯಂತೀನಿ ನಾನು. ನೋಡಿ ಫ್ರೆಂಡ್ಸ್, ರೆಡಿ ಆದವು ಶೇಂಗಾ ಉಂಡೆ. ಟೇಸ್ಟಿಯಾದ, ಹೆಲ್ತಿಯಾದ, ಈಸಿಯಾದ ಶೇಂಗಾ ಉಂಡೆ. ಸೊ ಹತ್ತೇ ನಿಮಿಷದಲ್ಲಿ ಮಾಡ್ಬೋದು. ಶೇಂಗಾ ಒಂದೇ ಹುರ್ಕೊಳೋದಷ್ಟೇ ಕೆಲಸ, ಇನ್ನೇನಿಲ್ಲ. ನಾ ಮಾಡಿರೋಂಥ ಶೇಂಗಾದ ಉಂಡೆ ಯಾವ ಥರ ಆಗ್ಯಾವು ಏನಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಯಾವ ಥರ ಬಂತು ಅನ್ನೋಂಥ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.